ಹುತ್ತವನ್ನು ನೀವೆಲ್ಲರೂ ನೋಡಿರ್ತೀರಿ. ಅದರಲ್ಲಿ ಹಾವಿದೆ ಅನ್ನೋ ಕಾರಣಕ್ಕೆ ಅದರ ಹತ್ರ ಹೋಗಲು ಅನೇಕರು ಭಯಪಟ್ಟಿರ್ತೀರಿ. ಮತ್ತು ನಾಗರ ಹಬ್ಬದಲ್ಲಿ ಹುತ್ತದ ಪೂಜೆಯನ್ನು ಮಾಡೋದನ್ನು ನೀವೆಲ್ಲರೂ ಕೂಡ ನೋಡೇ ಇರ್ತೀರಿ. ಈ ಎಲ್ಲ ಕಾರಣದಿಂದ ಹಾವೇ ಹುತ್ತವನ್ನು ಕಟ್ಟುತ್ತದೆ ಎನ್ನುವ ತಪ್ಪು ಕಲ್ಪನೆ ನಮ್ಮ ಬಾಲ್ಯದಲ್ಲಿ ನಮಗಿತ್ತು. ಈಗ ಹುತ್ತವನ್ನು ಹಾವು ಕಟ್ಟೋದಿಲ್ಲ, ಅದು ಗೆದ್ದಲು ಹುಳುಗಳು ಕಟ್ತವೆ ಅಂತ ತಿಳಿದಿದೆ. ಈ ಗೆದ್ದಲು ಹುಳಗಳಲ್ಲಿ ಸುಮಾರು ನಾಲ್ಕು ಸಾವಿರ ಪ್ರಭೇದಗಳಿದ್ದಾವೆ ಅಂತೇಳಿ ಜೀವವಿಜ್ಞಾನ ಗುರುತಿಸಿದೆ. ಈ ಭಾರತದಲ್ಲಿರುವ ಹುತ್ತಗಳನ್ನು ಕಟ್ಟುವ ಗೆದ್ದಲು ಹುಳವನ್ನು ಒಡಂಟೋಟರ್ಮಿಸ್ ಗೆದ್ದಲಿನ ಹುಳ ಅಂತೇಳಿ ಇದೇ ಜೀವವಿಜ್ಞಾನ ಗುರುತಿಸಿದೆ. ಈ ಒಡಂಟೋಟರ್ಮಿಸ್ ಗೆದ್ದಲು ಜಾತಿಯ ಹುಳ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳವರೆಗೆ ಬದುಕಿರ್ತದೆ ಅಂತೇಳಿ ಹೇಳ್ತಾರೆ. ಈ ಹುತ್ತುಗಳಿದಾವಲ್ಲ, ಇವು ತುಂಬ ಪ್ರಾಚೀನ ಕಾಲದಿಂದಲೂ ಕೂಡ ಈ ಭೂಮಿ ಮೇಲೆ ಇದ್ದಾವೆ. ಅದೆಷ್ಟು ಪ್ರಾಚೀನ ಕಾಲದಿಂದ ಈ ಹುತ್ತುಗಳಿದ್ದಾವೆ ಅಂದರೆ, ಈ ನಮ್ಮ ರಾಮಾಯಣ ಮಹಾಭಾರತದಂತಹ ಪುರಾಣಗಳು ಸೃಷ್ಟಿಯಾಗುವುದಕ್ಕೆ ಮೊದಲೇ ಈ ಹುತ್ತುಗಳು ಈ ಭೂಮಿ ಮೇಲೆ ಇದ್ವು. ಇದಕ್ಕೊಂದು ಒಳ್ಳೆಯ ಉದಾಹರಣೆ ಏನಪ್ಪ ಅಂದರೆ ವಾಲ್ಮೀಕಿ, ರಾಮಾಯಣ ಬರೆದಂತಹ ವಾಲ್ಮೀಕಿ ಇದಕ್ಕೊಂದು ಒಳ್ಳೆಯ ಉದಾಹರಣೆ. ಅಂದರೆ ನಾರದರು ವಾಲ್ಮೀಕಿಗೆ ರಾಮನಾಮವನ್ನು ಅಂದರೆ ರಾಮ ಮಂತ್ರವನ್ನು ಹೇಳ್ಕೊಟ್ಟು ಹೋಗ್ತಾರೆ. ತದನಂತರ ವಾಲ್ಮೀಕಿ ರಾಮ ರಾಮ ಅಂತ ಜಪಿಸ್ತಾನೆ ಈ ರಾಮಾಯಣವನ್ನು ಧ್ಯಾನಿಸ್ತಾರೆ. ಆಗ ಅವರಿಗೆ ಅರಿವಿಲ್ಲದಂತೆಯೇ ಆ ವಾಲ್ಮೀಕಿಯ ಸುತ್ತ ಹುತ್ತ ಬೆಳೆದಿರ್ತದೆ. ಅಂದರೆ ಹುತ್ತದಲ್ಲಿ ವಾಲ್ಮೀಕಿ ಇರ್ತಾರೆ, ಅಷ್ಟು ಅವರು ಆ ರಾಮಾಯಣವನ್ನು ಧ್ಯಾನಿಸಿದ್ರು ಅನ್ನುವ ಅರ್ಥದ ಒಂದು ಉಪಮೆಯಾಗಿ ಅದು ಬಳಕೆಯಾಗಿದೆ. ಇದನ್ನೇ ಆಧುನಿಕ ಕವಿ ಗೋಪಾಲಕೃಷ್ಣ ಅಡಿಗರು ಉತ್ತಗಟ್ಟದೆ ಚಿತ್ತ ಮತ್ತೆ ಕೆತ್ತೀತೆ ಪುರುಷೋತ್ತಮನ ಆ ಅಂತ ರೂಪುರೇಖೆ ಅಂತ ಹೇಳಿ ಬರೆದಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ನಮ್ಮ ಮನಸ್ಸು ಅಂದರೆ ನಮ್ಮ ಚಿತ್ತ ಉತ್ತಗಟ್ಟಬೇಕು ಅಂದರೆ ದೀರ್ಘಕಾಲದ ಧ್ಯಾನದಿಂದ ಮಾತ್ರ ಶ್ರೀರಾಮನಂತಹ ಪುರುಷೋತ್ತಮನ ಅಂತಹ ವ್ಯಕ್ತಿತ್ವವನ್ನು ರಾಮಾಯಣದ ಮೂಲಕ ಸೃಷ್ಟಿಸಲು ಸಾಧ್ಯ ಅಂತೇಳಿ ಹೇಳಿದ್ದಾರೆ. ಈ ಹುತ್ತುಗಳು ಭೂಮಿ ಮೇಲೆ ಹೇಗೆ ಸೃಷ್ಟಿಯಾಗಿರ್ತವಪ್ಪ ಅಂದರೆ, ಈ ಹುತ್ತದ ಮಣ್ಣಿನಲ್ಲಿ ಒಂದು ಸಣ್ಣ ಕಲ್ಲು ಕೂಡ ಇರೋದಿಲ್ಲ. ಅದರ ಮಣ್ಣು ಅಷ್ಟು ನುಣುಪಾಗಿ ನಯವಾಗಿರ್ತದೆ. ಯಾಕೆ ಅಷ್ಟು ನುಣುಪು ನಯವಾಗಿರ್ತದಪ್ಪ ಅಂದರೆ, ಈ ಗೆದ್ದಲು ಹುಳುಗಳು ಭೂಮಿಯ ಆಳಕ್ಕೆ ಹೋಗಿ ಅಲ್ಲಿ ಸಿಗುವಂತಹ ಮಣ್ಣನ್ನು ಕಲ್ಲನ್ನು ತಿಂದು ಅದನ್ನು ಕರಗಿಸಿ ತಮ್ಮ ಎಂಜಲ ಮೂಲಕ ಮತ್ತೆ ಈ ಹುತ್ತವನ್ನು ನಿರ್ಮಾಣ ಮಾಡ್ತವೆ. ಹೀಗಾಗಿ ಹುತ್ತದ ಮಣ್ಣು ಅಷ್ಟು ನುಣುಪಾಗಿ ನಯವಾಗಿರ್ತದೆ. ಆದರೂ ಕೂಡ ಈ ಹುತ್ತದ ಮಣ್ಣು ಯಾವುದೇ ಮಳೆ ನೀರಿಗೆ ಕೊಚ್ಕೊಂಡು ಹೋಗೋದಿಲ್ಲ. ನೂರಾರು ವರ್ಷ, ಐನೂರು ವರ್ಷಗಳಗಟ್ಟಲೆ ಈ ಹುತ್ತುಗಳು ಇರುವಂಥ ನಿದರ್ಶನಗಳು ನಮ್ಮ ಭಾರತದಲ್ಲಿ ಇದ್ದಾವೆ. ಅನೇಕ ದೇವಸ್ಥಾನದಲ್ಲಿರುವ ಹುತ್ತುಗಳು ಸಾವಿರಾರು ವರ್ಷದ ಹುತ್ತಗಳು ಕೂಡ ಆಗಿದ್ದಾವೆ. ಹೀಗಿರ್ಬೇಕಾದ್ರೆ ನಾವು ಕಟ್ಟುವಂತಹ ಸಿಮೆಂಟಿನಲ್ಲಿ ಕಟ್ಟುವಂತಹ ಬ್ರಿಡ್ಜ್ಗಳು, ಮನೆಗಳು ನೀರಿಗೆ ಕೊಚ್ಕೊಂಡು ಹೋಗ್ಬಿಡ್ತವೆ. ಆದರೆ ಹುತ್ತುಗಳು ನೀರನ್ನು ಭೂಮಿಯ ಆಳಕ್ಕೆ ಕಳಿಸ್ತವೆ, ತಾವು ಮಾತ್ರ ಹಾಗೆ ಇದ್ದು ಬಿಡ್ತವೆ. ಹುತ್ತದ ಮಣ್ಣು ಪ್ರಕೃತಿಯ ಸೃಷ್ಟಿ. ಹೀಗಾಗಿ ಈ ಮಣ್ಣು ರೋಗಗಳಿಗೆ ಮದ್ದಾಗಿ ಮತ್ತು ನಮ್ಮ ಸೌಂದರ್ಯದ ವೃದ್ಧಿಗಾಗಿ ಬಳಸ್ಬೋದು ಅಂತ ಹೇಳಿ ನಾಟಿ ವೈದ್ಯರು ಹಾಗೂ ಆಯುರ್ವೇದ ತಜ್ಞರು ಹೇಳ್ತಾರೆ. ಯಾಕಾಗಿ ಆ ಮಾತನ್ನು ಹೇಳ್ತಾರಪ್ಪ ಅಂದರೆ, ಈ ಭೂಮಿಯಲ್ಲಿ ಆಳದಲ್ಲಿ ಖನಿಜಾಂಶಗಳಿದ್ದಾವೆ, ಲವಣಾಂಶಗಳಿದ್ದಾವೆ. ಈ ಖನಿಜಾಂಶ ಮತ್ತು ಲವಣಾಂಶಗಳನ್ನು ಈ ಗೆದ್ದಲುಗಳು ಹೀರ್ಕೊಂಡು ಮೇಲೆ ಹುತ್ತವನ್ನಾಗಿ ಕಟ್ಟಿರ್ತವೆ. ಹೀಗಾಗಿ ಈ ಮಣ್ಣು ಸಾಮಾನ್ಯವಾದ ಮಣ್ಣಾಗಿರೋದಿಲ್ಲ. ಇದರಲ್ಲಿ ರೋಗವನ್ನು ಗುಣಪಡಿಸುವ ಶಕ್ತಿ ಇರ್ತದೆ, ಸೌಂದರ್ಯವನ್ನು ಹೆಚ್ಚಿಸುವ ಶಕ್ತಿ ಇರ್ತದೆ ಅಂತ ಹೇಳಿ ಆಯುರ್ವೇದ ಮತ್ತು ನಾಟಿ ವೈದ್ಯ ಹೇಳ್ತದೆ.
ಈ ಹುತ್ತದ ಮಣ್ಣು ಕೀಲು ನೋವಿಗೆ ಭಾಳ ಪರಿಣಾಮಕಾರಿ ಔಷಧಿ ಅಂತೇಳಿ ನಾಟಿ ವೈದ್ಯರು ಹೇಳ್ತಾರೆ. ಅದನ್ನು ಮನೆಯಲ್ಲೇ ಕೂಡ ಮಾಡ್ಕೊಳ್ಬೋದು. ಹೇಗಪ್ಪ ಅಂದರೆ, ಹುತ್ತದ ಮಣ್ಣಿಗೆ ಪುಡಿ ಮಾಡಿದ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು, ಹುಣಸೆಹಣ್ಣಿನ ನೀರು ಹಾಕಬೇಕು, ಒಂದು ಅರ್ಧ ಸ್ಪೂನ್ ಜೇನುತುಪ್ಪ ಹಾಕಬೇಕು, ಒಂದೆರಡು ಕಾಳುಮೆಣಸಿನ ಪುಡಿ ಅರ್ದು ಸೇರಿಸಬೇಕು, ಮತ್ತು ಅರಿಶಿನ ಸೇರಿಸಿ ನೀರಲ್ಲಿ ಹಾಕಿ ಕಲಸಿ ಸ್ವಲ್ಪ ಅದನ್ನು ಬಿಸಿ ಮಾಡಿ ನಂತರ ನಮ್ಮ ಕೀಲು ನೋವಿರುವ ಭಾಗಕ್ಕೆ ಹಚ್ಕೊಂಡ್ರೆ ದಿನಕ್ಕೆ ಒಂದೆರಡು ಬಾರಿ ಹಚ್ಚಿದರೆ ಭಾಳ ಬೇಗ ನಮ್ಮ ಕೀಲು ನೋವು ವಾಸಿ ಆಗ್ತದೆ ಅಂತೇಳಿ ನಾಟಿ ವೈದ್ಯರು ಹೇಳ್ತಾರೆ. ಈ ಹುತ್ತದ ಮಣ್ಣನ್ನು ಚರ್ಮ ರೋಗಕ್ಕೂ ಔಷಧಿಯಾಗಿ ಬಳಸ್ಬೋದು. ಹೇಗಪ್ಪ ಅಂದರೆ, ಹುತ್ತದ ಮಣ್ಣನ್ನು ತಂದು ಅದನ್ನು ಚೆನ್ನಾಗಿ ಪುಡಿ ಮಾಡಿ ನಾಟಿ ಹಸುವಿನ ಗೋಮೂತ್ರದಲ್ಲಿ ಕಲಸಿ ನಮ್ಮ ಚರ್ಮ ರೋಗ ಇರುವ ಭಾಗಕ್ಕೆ ಹಚ್ಕೊಂಡ್ರೆ, ಅಂದರೆ ಅದನ್ನು ಲೇಪನ ಮಾಡಿದರೆ ಒಂದೆರಡು ದಿನ ವಾರ ಲೇಪನ ಮಾಡೋದ್ರಲ್ಲಿ ನಿಮ್ಮ ಚರ್ಮ ರೋಗ ಸಂಪೂರ್ಣ ಗುಣಮುಖ ಆಗ್ತದೆ ಅಂತೇಳಿ ನಾಟಿ ವೈದ್ಯರು ಹೇಳ್ತಾರೆ. ಈ ಹುತ್ತದ ಮಣ್ಣನ್ನು ನೀರಿನಲ್ಲಿ ಚೆನ್ನಾಗಿ ಕಲಸಿ ಅದನ್ನು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮೊಡವೆಗಳು ಮೂಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಮತ್ತು ಮೊಡವೆಗಳಿಂದ ಕಲೆಗಳಾಗಿದ್ದರೆ ಅವು ಕೂಡ ನಿವಾರಣೆ ಆಗ್ತವೆ ಅಂತ ಹೇಳ್ತಾರೆ. ಮತ್ತು ನಮ್ಮ ಮುಖದ ಚರ್ಮ ತುಂಬ ನುಣುಪಾಗ್ತದೆ ಅಂತ ಹೇಳ್ತಾರೆ. ಕಣ್ಣಿನ ಸುತ್ತ ಇರುವ ಕಪ್ಪು ಕಲೆಗಳು ಕೂಡ ನಿವಾರಣೆ ಆಗ್ತವೆ ಅಂತೇಳಿ ಆಯುರ್ವೇದ ಹೇಳ್ತದೆ. ಆಯುರ್ವೇದದಲ್ಲಿ Mudbath ಅಂತ ಮಾಡಿಸ್ತಾರೆ. ಈ Mudbath ಅಂದರೆ ಹುತ್ತದ ಮಣ್ಣಿನಿಂದ ಮಾಡುವಂತಹ ಸ್ನಾನ ಆಗಿರ್ತದೆ. ಈ ಹುತ್ತದ ಮಣ್ಣಿನ ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಆಹ್ಲಾದಕರವಾಗಿರ್ತದೆ, ದೇಹದ ಚರ್ಮ ಒಣಗದೆ ತೇವಾಂಶದಿಂದ ಕೂಡಿರ್ತದೆ ಅಂತ, ಮತ್ತು ಚರ್ಮದ ಕಾಂತಿ ಹೆಚ್ಚುತ್ತದೆ ಅಂತ, ದೇಹದಲ್ಲಿ ಸುಗಮವಾದಂತಹ ರಕ್ತ ಸಂಚಾರ ಆಗ್ತದೆ ಅನ್ನೋ ಕಾರಣದಿಂದ ಈ ಮಡ್ಬಾತನ್ನು ಮಾಡಲಾಗ್ತದೆ. ಈ ಹುತ್ತದ ಮಣ್ಣಿನಲ್ಲಿ ಇಷ್ಟೆಲ್ಲ ಶಕ್ತಿ ಇದೆ ಅಂದಮೇಲೆ ಅದಕ್ಕೊಂದು ಲೈಕ್ ಮಾಡದೇ ಇರ್ತೀರಾ? ದಯಮಾಡಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.